ಪ್ರತಿನಿಧಿಗಳಿಗೆ ನಮಸ್ಕಾರ. ನಾವು Indian Electrical Electronic Manufacturers Association, ಐಈಮ ಅಂದರೆ ವಿದ್ಯುತ್ ಶಕ್ತಿ ವಿದ್ಯುನ್ಮಾನಕ್ಕೆ ಸಂಬಂಧಪಟ್ಟ ಕೈಗಾರಿಕೆಗಳ ಬಗ್ಗೆ ಕೆಲಸ ಮಾಡೋ ಒಂದು ಸಂಸ್ಥೆ ಇದು. ಇದರಲ್ಲಿ ನಾವು 17ನೇ ಬಾರಿ ಈ ಸಲ ಪ್ರದರ್ಶನನ ಡೆಲ್ಲಿನಲ್ಲಿ ಫೆಬ್ರವರಿ ತಿಂಗಳಲ್ಲಿ ಎಲೆಕ್ರಮ ಅನ್ನೋದನ್ನು ನಡೆಸ್ಕೊಂಡು ಬಂದಿದ್ದೀವಿ. ಇದು ಒಂಥರ ಮಹಾಕುಂಭಮೇಳ ಅಂತೀವಲ್ಲ ಹಾಗೆ, ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಿದ ಎಲ್ಲ ದೇಶ ವಿದೇಶಗಳಿಂದ ಎಲ್ಲರೂ ಬರ್ತಾರೆ ಇದಕ್ಕೆ. ತುಂಬ ದೊಡ್ಡ ಪ್ರದರ್ಶನ ಇದು. ಇಲ್ಲಿ ಬೆಂಗಳೂರಲ್ಲಿ ನಮ್ಮಲ್ಲಿ CPRI, BEL, ISRO ಇದೆಲ್ಲ ತುಂಬ ದೊಡ್ಡ ಸಂಸ್ಥೆಗಳು. ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ ಇಂಧನ ವಿದ್ಯುತ್ ಶಕ್ತಿ ಇಲ್ಲದೆ ನಾವು ಬೇರೆ ಮಾತಾಡೋಕ್ಕೆ ಆಗಲ್ಲ, ಅಷ್ಟು ಪ್ರಮುಖವಾಗಿದೆ. ಮತ್ತು ಪಾರಂಪರಿಕವಾಗಿ ಇಂಧನ ಅನ್ನೋದನ್ನು ನಾವು ಬೇರೆ ಥರ ನೋಡ್ತಾ ಇದ್ವಿ, ಅದು ಬರೀ ವಿದ್ಯುತ್ ಶಕ್ತಿ ಮಾತ್ರ ಅಂತ. ಆದರೆ ಇವಾಗ ಪಾರಂಪರಿಕ ಯೋಚನೆಗಳನ್ನ, ಆಲೋಚನೆಗಳನ್ನ ನಾವು ತಿದ್ಕೋಬೇಕಾದ ಪರಿಸ್ಥಿತಿ ಬಂದಿದೆ. ಅದು ಹೇಗೆ ಅಂದರೆ ಹಸಿರು ಇಂಧನದ ಕಡೆ ನಾವು ಜಾಸ್ತಿ ಗಮನ ಹರಿಸಬೇಕಾಗಿ ಬಂದಿದೆ. ಗ್ರೀನ್ ಎನರ್ಜಿ ಅಂತೀವಲ್ಲ, ಅದು ಬಹಳ ಮುಖ್ಯ. ಇದ್ರ ಬಗ್ಗೆ ಎಲ್ಲ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಈ ಥರ ವಿಶ್ವ ಮಟ್ಟದ ಒಂದು ಪ್ರದರ್ಶನಗಳಿಗೆ ಹೋದಾಗ ಎಲ್ಲರಿಗೂ ತಿಳಿದು ಬರುತ್ತೆ ಏನೇನು ಹೊಸ ಆವಿಷ್ಕಾರಗಳು ನಡೀತಾ ಇದೆ, ನಾವು ಏನೇನು ಕಲ್ತ್ಕೋಬೋದು. ಆಮೇಲೆ ನಾವು ಇಂಗಾಲ ತಟಸ್ಥತೆ ಅಂದರೆ ಕಾರ್ಬನ್ ನ್ಯೂಟ್ರಲ್ ಕಡೆಗೆ ಹೋಗಬೇಕು ಅಂದರೆ ಯಾವ ಥರ ಕೆಲಸಗಳನ್ನ ಮಾಡಬೇಕು ಅನ್ನೋದಕ್ಕೆ ನಮ್ಮನ್ನು ಅದು ಆ ದೃಷ್ಟಿನಲ್ಲಿ ಕರ್ಕೊಂಡು ಹೋಗೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಎಲೆಕ್ರಮ 2025ಕ್ಕೆ ಜಾಸ್ತಿ ಜನ, ಹೆಚ್ಚೆಚ್ಚು ಜನ ಬಂದು ಭಾಗಿಯಾಗಬೇಕು. ಇದರಲ್ಲಿ ಬೇಕಾದಷ್ಟು ಹೊಸ ಹೊಸ ಆಯಾಮಗಳು ಅಂದರೆ ನವೋದ್ಯಮಗಳು ಅಂತೀವಲ್ಲ ನಾವು, ಸ್ಟಾರ್ಟಪ್ಸ್, ಇದಕ್ಕೆ ಅಂತಾನೆ ಒಂದು ಬೇರೆ ಥರವಾದ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ನವೋದ್ಯಮಿಗಳು ಅವರವರು ಏನೇನು ಆವಿಷ್ಕಾರ ಮಾಡಿದ್ದಾರೆ ಅದನ್ನು ತಗೊಂಬರ್ಬೋದು, ಅದು ಒಂದು. ಆಮೇಲೆ ರಿವರ್ಸ್ ಬೈಯರ್ ಸೆಲ್ಲರ್ ಮೀಟ್ ಅಂತ ಮಾಡ್ತೀವಿ. ಅದೇನು ಅಂದರೆ ಯಾವಾಗಲೂ ಮಾರೋರು ಹೋಗಿ ಕೊಳ್ಳೋರ ಹತ್ರ ನಾವು ಅವ್ರನ್ನ ಭೇಟಿ ಮಾಡ್ತೀವಿ. ಇದರಲ್ಲಿ ಆ ಥರ ಅಲ್ಲ, ವಿಶ್ವ ಮಟ್ಟದಲ್ಲಿ ಕೊಳ್ಳೋರು ಬಂದು ನಮ್ಮ ಹತ್ರ ಭಾರತದಲ್ಲಿ ಏನೇನಿದೆ, ಏನೇನು ಹೊಸ ಆವಿಷ್ಕಾರ ಮಾಡಿದ್ದೀರಾ, ನಮಗೆ ಇದಿದು ಪ್ರಾಡಕ್ಟ್ಸ್ ಬೇಕು ಅಂತ ಅವರೇ ನಮ್ಮನ್ನು ಹುಡ್ಕೊಂಡ್ ಬರ್ತಾರೆ. ಈ ಥರ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ. ಮತ್ತೆ ಇನ್ನೊಂದು ಮುಖ್ಯವಾದ ಏನು ಅಂದರೆ ವುಮೆನ್ ಇನ್ ಪವರ್ ಅಂತ. ಅಂದರೆ ಈ ಇಂಧನ, ವಿದ್ಯುತ್ ಶಕ್ತಿ ಈ ಉದ್ಯಮದಲ್ಲಿ ಮಹಿಳಾ ಪಾರ್ಟಿಸಿಪೇಷನ್ ಅಂದರೆ ಮಹಿಳೆಯರು ಪಾಲ್ಗೊಳ್ಳೋದೇ ಬಹಳ ಕಮ್ಮಿ. ಆದ್ರಿಂದ ನಾವು ಏನಾಗುತ್ತೆ, ಮಹಿಳೆಯರು ಪಾಲ್ಗೊಂಡ್ರೆ ಉದ್ಯಮಕ್ಕೆ ತುಂಬ ಸಹಾಯ ಆಗುತ್ತೆ ಎಲ್ಲ ಥರನೂ. ಮಹಿಳೆಯರು ಹೆಚ್ಚೆಚ್ಚು ನೆಟ್ವರ್ಕಿಂಗ್ ಅಂತೀವಲ್ಲ, ಒಬ್ಬೊಬ್ರ ಜೊತೆ ಒಬ್ರ ಜೊತೆ ಒಬ್ಬರು ಕಲಿತು ಮಾತಾಡೋದು, ಇದರಿಂದ ಸುಮಾರು ಕಲ್ತ್ಕೋಬೋದು. ಸೊ ಅದನ್ನು ನಾವು ಎಲೆಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಮತ್ತೆ ಬೇರೆ ಬೇರೆ ವಿದ್ಯುತ್ ಶಕ್ತಿ ಕಾರ್ಖಾನೆಗಳು ಎಲ್ಲರೂ ಬರ್ತಾರೆ, ವಿಶ್ವಮಟ್ಟದ ಎಲ್ಲರೂ ಬರ್ತಾರೆ. ಸೊ ಬೆಂಗಳೂರಿನ ಜನತೆ, ಕರ್ನಾಟಕದವರು ಇದರ ಸದುಪಯೋಗ ಪಡ್ಕೋಬೇಕು. ಡೆಲ್ಲಿ ಅಂತ ನಮ್ಗೆ ಹತ್ರ ಇಲ್ಲ, ಆದರೆ ಕಲಿಯೋದು ಬೇಕಾದಷ್ಟಿದೆ. ಅದಕ್ಕೋಸ್ಕರ ಹೋಗಿ ಕಲಿತು ಬರಬೇಕು. ಇದೊಂದು ಸುವರ್ಣ ಅವಕಾಶ.
Okay, so I am Vikram Gandotra, Vice President ಐಈಮ and Chairperson for ELECRAMA 2025. I welcome all of the exhibitors and visitors from state of Karnataka to come and join us from February 22nd to February 26th in the India Expo Mart NCR region for a truly remarkable exhibition. It is the world's largest electrical show.
The 16th edition of ELECRAMA will be much bigger and bolder than earlier shows. We are expecting 1,100 exhibitors and more than 400,000 visitors. We'll be showcasing the energy transition, the new technologies, and I think more than 80 exhibitors from the Karnataka will be displaying their product, etc. We are encouraging startups, as I said earlier, more than 50 new startups will be displaying their technologies. We will be shortlisting them. And this is the right opportunity for industry to come and see the innovation and technologies and how they can save energy. I think a lot of effort is being done by the industry to save energy in the home and industries. And I think many startups and the mature technologies for the home automation and the industrial control will be displaying their product. So there is no other show larger than this. Please come to Noida from 22nd to 26th February and join us.
ನನ್ನ ಹೆಸರು ಆರ್ಯ ಸತ್ಯನಾರಾಯಣ ಅಂತ. ನಾನು ಐಈಮಾದಲ್ಲಿ NEC member ಆಗಿದ್ದೀನಿ, ಎಕ್ಸಿಕ್ಯೂಟಿವ್ ಕೌನ್ಸಿಲ್ದು. ಮತ್ತು ವುಮೆನ್ ಇನ್ ಪವರ್ ಅಂದರೆ ಮಹಿಳೆಯರು ವಿದ್ಯುತ್ ಉದ್ಯಮದಲ್ಲಿ, ಇದಕ್ಕೆ ನಾನು ಚೇರ್ಪರ್ಸನ್ ಆಗಿದ್ದೀನಿ. ಈಗ ನಾವು ಎಲೆಕ್ರಮ 2025 ಫೆಬ್ರವರಿ 22ರಿಂದ 26 ತನಕ ಡೆಲ್ಲಿನಲ್ಲಿ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಇದು ವಿಶ್ವದಲ್ಲೇ ಅತಿ ದೊಡ್ಡ ಪ್ರದರ್ಶನ ವಿದ್ಯುತ್ ಶಕ್ತಿ ವಿದ್ಯುನ್ಮಾನಕ್ಕೆ ಸಂಬಂಧಪಟ್ಟ ಕಾರ್ಖಾನೆಗಳಿಗೆ. ತಾವೆಲ್ಲರೂ ಬಂದು ಈ ಪ್ರದರ್ಶನನ ಅದರಲ್ಲಿ ತಿಳ್ಕೊಳ್ಳೋದು ಮತ್ತು ಕಲಿತು ಅಲ್ಲಿ ಇದ್ದು ಬರೋವಂಥ ಸುಮಾರು ಅವಕಾಶಗಳಿರುತ್ತೆ. ಅದಕ್ಕೆ ಬೆಂಗಳೂರಿನ ಎಲ್ಲ ಮಹಾ ಜನತೆಯೂ ಇದಕ್ಕೆ, ಈ ಪ್ರದರ್ಶನಕ್ಕೆ ಬಂದು ಸಕ್ರಿಯವಾಗಿ ಪಾಲ್ಗೊಳ್ಬೇಕು.